ಬೆಂಗಳೂರಲ್ಲಿ ದೇವೇಗೌಡರ ಮನೆಗೆ r ashok ಭೇಟಿಯನ್ನ ಕೊಟ್ಟಿದ್ದು, ದೇವೇಗೌಡರನ್ನ ಭೇಟಿಯಾಗಿ ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ r ashok. ಬೆಂಗಳೂರಿನ ಪದ್ಮನಾಭ ನಗರದಲ್ಲಿದೆ ದೇವೇಗೌಡರ ನಿವಾಸ. ಅಲ್ಲಿಗೆ ತೆರಳಿ ದೇವೇಗೌಡರ ಆರೋಗ್ಯವನ್ನ ವಿಚಾರಣೆ ಮಾಡಿದ್ದಾರೆ ಕಂದಾಯ ಸಚಿವರಾಗಿರುವಂತಹ r ashok ಅವರು. ಪದ್ಮನಾಭ ನಗರ ಕ್ಷೇತ್ರದ ಶಾಸಕರು ಕೂಡ ಆಗಿದ್ದಾರೆ r ashok. ಮನೆಗೆ ಭೇಟಿ ಕೊಟ್ಟು ಆರೋಗ್ಯ ವಿಚಾರಿಸಿದ್ದಾರೆ. ದೇವೇಗೌಡರಿಗೆ ಹೂಗುಚ್ಛಗೊಟ್ಟು ಆರೋಗ್ಯವನ್ನ ವಿಚಾರಿಸಿದ್ದಾರೆ. ಇನ್ನು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದಾದ್ರೆ ಕಳೆದ ಹಲವು ದಿನಗಳಿಂದಲೂ ಕೂಡ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರ ಆಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿದೆ. ಪ್ರಮುಖವಾಗಿ ಯಾವಾಗ ಈ ಒಂದು ಧ್ವಜವನ್ನ ಹಾರಾಟ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಧಾನಿಗಳು ಹೇಳು ನಿಮ್ಮ ಮನೆಯ ಮೇಲೆ ಧ್ವಜವನ್ನ ಹಾರಿಸಿ ಅಂತ ಹೇಳಿ ಆ ಸಂದರ್ಭದಲ್ಲಿ ದೇವೇಗೌಡರು ಕೂಡ ಕಾಣಿಸಿಕೊಂಡಿದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇವತ್ತು HDD ಅವರ ಆರೋಗ್ಯವನ್ನ ವಿಚಾರಿಸಿದ್ದಾರೆ r ashok ಅವರು. ದೇವೇಗೌಡರ ಮೇಲೆ ಎಲ್ಲಿಲ್ಲದ ಒಂದು ರೀತಿಯ ಪ್ರೀತಿ ಯಾವಾಗ್ಲೂ ಕೂಡ r ashok ಅವರಿಗೆ.
ಈ ಸ್ಮಾರ್ಟ್ಫೋನ್ ಯುಗದಲ್ಲೂ ಇವರು ಫೋಟೋ ಸ್ಟುಡಿಯೋ ಮಾಡಿ ವರ್ಷಕ್ಕೆ 30 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡಬೇಕಾ? ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಈ ಸಂದರ್ಭದಲ್ಲಿ ಈಗ ಪದ್ಮನಾಭನಗರ ಕ್ಷೇತ್ರದ ಶಾಸಕರು ಕೂಡ ಹೌದು r ashok ಅವರು ಇವತ್ತು ಮಾಜಿ ಪ್ರಧಾನಿಗಳನ್ನ ಭೇಟಿಯಾಗಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದಾರೆ, ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಈಗಾಗಲೇ ಪದ್ಮನಾಭನಗರದಲ್ಲಿರುವಂತಹ ದೇವೇಗೌಡರ ನಿವಾಸ ಏನಿದೆ ಅಲ್ಲಿಗೆ ಪ್ರತಿ ಬಾರಿ ಕೂಡ ಒಂದು r ashok ಮತ್ತು ಈ ಒಂದು ನಿವಾಸಕ್ಕೆ ಒಂದು ಸಂಬಂಧ ಅನ್ನುವಂಥ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಅಶೋಕ್ಗೆ ಕುಮಾರಸ್ವಾಮಿ ಹೇಳಿಕೆಯ ಭಯ ಇದೆಯಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇದೆ. ಇದರ ಹಿಂದೆ ಇರುವ ಲೆಕ್ಕಾಚಾರಗಳನ್ನ ನಾವು ನೋಡಿದ್ರೆ ಸಚಿವರೊಬ್ಬರಿಗೆ ಸಂಬಂಧಪಟ್ಟಂತಹ ಭೂ ದಾಖಲೆಯ ಬಿಡುಗಡೆ ಮಾಡ್ತೀನಿ ಅಧಿವೇಶನದಲ್ಲಿ ಅಂತ ಹೇಳಿ HD ಕುಮಾರಸ್ವಾಮಿಯವರು ಹೇಳಿಕೆಯನ್ನ ಏನು ಕೊಟ್ಟಿದ್ರು, ಸೊ ದೇವೇಗೌಡರ ಮೂಲಕ HDK Kumaraswamy ಜೊತೆ ಸಂಧಾನ ಮಾಡುವಂತಹ ಪ್ರಯತ್ನನ ಅನ್ನೋದು ಇದೆಲ್ಲವೂ ಕೂಡ ಒಂದಷ್ಟು ಬೇರೆ ಬೇರೆ ಲೆಕ್ಕಾಚಾರಗಳು. HDK ದಾಖಲೆ ಬಿಡುಗಡೆಯಿಂದ ಮುಜುಗರ ತಪ್ಪಿಸುವಂತಹ ಪ್ರಯತ್ನ ಏನಾದ್ರೂ ಮಾಡ್ತಾ ಇದ್ದಾರಾ ದೇವೇಗೌಡರ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ಆರೋಗ್ಯ ವಿಚಾರಿಸುವಂತಹ ಸಂದರ್ಭದಲ್ಲಿ ಚುನಾವಣೆಯ ಹಿನ್ನೆಲೆಯಲ್ಲಿ ಡ್ಯಾಮೇಜ್ ಕಂಟ್ರೋಲ್ ಮಾಡುವಂತಹ ಪ್ರಯತ್ನ ಏನಾದ್ರೂ ಈಗಾಗಲೇ r ashok ಅವರು ಮಾಡ್ತಾ ಇದ್ದಾರಾ ಅನ್ನುವಂತಹ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. r ashok ಅವರ ಭೇಟಿಯ ಹಿಂದಿರುವ ರಹಸ್ಯ ಏನು? ಇಷ್ಟು ದಿನಗಳ ಕಾಲ ಹೋದಂತಹ r ashok ಅವರು ಇವತ್ತು ಸಡನ್ ಆಗಿ ಹೋಗಿರುವಂತಹ ಕಾರಣಗಳು ಏನು ಅನ್ನುವಂತಹ ಕುತೂಹಲ ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ.